ನಮಸ್ತೆ ಸರ್.
ನಮಸ್ಕಾರ.
ತಾವು MSME ಇಲ್ಲಿ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ COE FPO organisation ಬಗ್ಗೆ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಈಗ ನೀವು ಆವಾಗಲೇ ಹೇಳ್ದಾಗೆ ಉದ್ಯಮ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಅದು ನಮ್ಮ FPOಗಳಿಗೆ ಹೇಗೆ ಸಹಕಾರಿ ಮತ್ತು RAMP ಅಂದ್ರೇನು, ಅದು ಹೇಗೆ ನಮ್ಮ FPO organisations ಮತ್ತು ಫಾರ್ಮರ್ಸ್ ಉಪಯೋಗ ಮಾಡ್ಕೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕು ಅಂತ ಕೇಳ್ಕೊತೀನಿ.
RAMP ಅಂತಂದರೆ Raising and Acceleration of MSMEs Performance ಅಂಥೇಳಿ.
Okay sir.
ಇದು ಒಂದು World Bank supported, central government sponsored program. ಇದನ್ನು ಕರ್ನಾಟಕ ಸ್ಟೇಟ್ ಗೌರ್ಮೆಂಟಿನ ಪ್ರೋಗ್ರಾಮ್ ಜೊತೆಗೆ ಕಾನ್ವರ್ಜೆನ್ಸಲ್ಲಿ ಇದನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ.
Okay sir.
ಬೇಸಿಕಲಿ ನಮ್ಮ micro, small and medium enterprises ಏನಿದ್ದಾವೆ ಅವುಗಳನ್ನು ಉತ್ತೇಜನಗೊಳಿಸೋದಕ್ಕೆ, ಅವರುಗಳಿಗೆ ಸಪೋರ್ಟ್ ಮಾಡೋದಕ್ಕೆ, ಪೋಸ್ಟ್ ಕೋವಿಡ್ ಪೀರಿಯಡ್ನಲ್ಲಿ ಅವರಿಗೆ ಸ್ವಲ್ಪ ಫೆಸಿಲಿಟೇಷನನ್ನು ಮಾಡೋದಕ್ಕೆ ಈ ಪ್ರೋಗ್ರಾಮನ್ನು ನಾವು ಲಾಂಚ್ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಕೂಡ ಸೇರಿಸ್ಕೊಂಡು MSMEಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡೋದಕ್ಕೆ ಈ ಪ್ರೋಗ್ರಾಮ್ ಇದೆ.
ಸೊ ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ಸರ್, ಹೇಗೆ ಫೈನಾನ್ಷಿಯಲಿ ನಮ್ಮ ರೈತರು ಇದರಿಂದ ಏನು ಸಫಲತೆಯನ್ನು ತಗೋಬೋದು?
ಈ ರ್ಯಾಂಪಲ್ಲಿ ಒಟ್ಟು 31 ಇಂಟರ್ವೆನ್ಷನ್ಸ್ ಇದೆ. FPOಗಳು ನಮ್ಮ ಉದ್ಯಮ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವರು MSMEಗಳಾಗಿ ಕನ್ವರ್ಟ್ ಆಯಿತು ಅಂತ ಹೇಳಿದರೆ ಅವುಗಳಿಗೆ ನಮ್ಮ ಬ್ರ್ಯಾಂಡ್ ಕರ್ನಾಟಕ ಸ್ಕೀಮ್ಗಳಲ್ಲಿ ಎರಡು ಫೆಸಿಲಿಟೇಷನನ್ನು ನಾವು ಬಳಸ್ಕೋಬಹುದಾಗಿದೆ.
Okay sir.
ಮೊದಲನೇದಾಗಿ ಈ ಇಂಡಸ್ಟ್ರಿಗಳಿಗೆ ಸರ್ಟಿಫಿಕೇಷನ್ಸ್ಗಳನ್ನು ತಗೊಂಡ್ರೆ ಅವರಿಗೆ ಅವರು ಎಷ್ಟು ಖರ್ಚು ಮಾಡಿದರೆ ಅದರಷ್ಟು ಅಥವಾ ಮ್ಯಾಕ್ಸಿಮಮ್ 50,000ದವರೆಗೆ ನಮ್ಮ ಸ್ಕೀಮ್ನಲ್ಲಿ ಅವರಿಗೆ ನಾವು ರೀಇಂಬರ್ಸ್ಮೆಂಟನ್ನು ಮಾಡ್ತೇವೆ.
ಸರ್ಟಿಫಿಕೇಷನ್ಗೆ 50,000 ರೂಪಾಯಿ ಸಿಕ್ಕತ್ತೆ.
ಸರ್ಟಿಫಿಕೇಷನ್ಗೆ 50,000 ಕೊಡ್ತೇವೆ. ಎರಡನೇದು ಬ್ರ್ಯಾಂಡ್ ಕರ್ನಾಟಕದಲ್ಲಿ ಇನ್ನೊಂದು ಸ್ಕೀಮ್ ಇದೆ, ಬ್ರ್ಯಾಂಡಿಂಗ್ ಆ್ಯಂಡ್ ಪ್ಯಾಕೇಜಿಂಗ್ ಅಂತೇಳಿ.
ಪ್ಯಾಕೇಜ್
ತಮ್ಮದೇ ಒಂದು ಬ್ರ್ಯಾಂಡ್ ಮಾಡೋದಕ್ಕೆ ಮತ್ತು ಪ್ಯಾಕೇಜ್ ಮಾಡೋದಕ್ಕೆ ನಮ್ಮ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಗಳ ಸಹಾಯ ಪಡ್ಕೊಂಡಿದ್ರೆ
ಯಾವುದೇ ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಅನಿಮಲ್ ಹಸ್ಬೆಂಡ್ರಿ ಯಾವುದ್ಯಾವ್ದು ಪ್ರಾಡಕ್ಟ್ಸ್ ಆಗಲಿ.
ಯಾವುದಾದ್ರೂ ಮಾಡ್ಬೋದು. MSME ಅಂತ ಹೇಳಿದ್ರೆ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಸರ್ವಿಸ್ ಓರಿಯೆಂಟೆಡ್ ಯೂನಿಟ್ಸ್ಗಳು ಯಾವುದಿದೆ, ಎಂಟಿಟೀಸ್, ಎಂಟರ್ಪ್ರೈಸಸ್ ಅವೆಲ್ಲವೂ ಕೂಡ ಇದನ್ನು ಪಡ್ಕೋಬೋದಾಗಿದೆ.
ಓಕೆ sir. ಸೊ ಅದಕ್ಕೆ 50,000 ರೂಪಾಯಿ ಅನುದಾನ ಸಿಕ್ಕತ್ತೆ ಅಂತ.
ಅಲ್ಲ, ಟೋಟಲ್ ಒಂದು MSMEಗೆ ಸರ್ಟಿಫಿಕೇಷನಿಗೆ 50,000 ರೂಪಾಯಿ, ಬ್ರ್ಯಾಂಡಿಂಗ್ ಆ್ಯಂಡ್ ಪ್ಯಾಕೇಜಿಂಗಿಗೆ 50,000, ಟೋಟಲ್ ಎರಡನ್ನೂ ಸೇರಿಸ್ಕೊಂಡು 1 ಲಕ್ಷದವರೆಗೆ ಮ್ಯಾಕ್ಸಿಮಮ್ ಇದರ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಪಡ್ಕೊಳ್ಳೋದಾಗಿದೆ.
50,000 ಒಟ್ಟು 1 ಲಕ್ಷ ಸಿಕ್ಕತ್ತೆ. ರೈತರು ಏನು ಮಾಡಬೇಕು ಸರ್, ಹೇಗೆ ಇದನ್ನು?
ಈಗ ರೈತರು ಈಗ FPO ಅಂತ ಕೇಳಿದ್ರಿ.
ಹೌದು.
ಈಗ FPOಗಳು ರಿಜಿಸ್ಟ್ರೇಷನ್ ಆಗಿರ್ತದೆ ಅಂಡರ್ ಕಂಪನಿ ಆ್ಯಕ್ಟಲ್ಲಿ. ಅವ್ರ ಅಂಡರು ಸುಮಾರಷ್ಟು ಮೈಕ್ರೋ ಯೂನಿಟ್ಗಳು ಅವ್ರ ಜೊತೆ ಕೆಲಸ ಮಾಡ್ತಾ ಇರ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ.
ಇವರಿಗೆ ನಮ್ಮಲ್ಲಿ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಒಂದು ಸ್ಕೀಮ್ ಇದೆ, ಅದನ್ನು MSE CDP scheme ಅಂತ ಕರಿತೀವಿ. MSC means micro small enterprises CDP cluster development programme.
Small enterprises,
ನಮ್ಮ ರಾಜ್ಯದಲ್ಲಿ MSE CDP clusters ಸುಮಾರು ಒಂದು 30 ಕ್ಲಸ್ಟರ್ಸನ್ನು ನಾವು ಮಾಡಿದ್ದೀವಿ.
ಓಕೆ.
ಅದರಲ್ಲಿ ಸುಮಾರು ಈಗ ಆಲ್ರೆಡಿ ನಾವೀಗ 22 ಕ್ಲಸ್ಟರ್ಸು ರನ್ನಿಂಗಲ್ಲಿದೆ. ಇನ್ನು 8 ಕ್ಲಸ್ಟರ್ಸು ಅಂಡರ್ ಪ್ರೋಗ್ರೆಸ್ ಆಗ್ತಾ ಇದ್ದಾವೆ, ಈಗ Implementation ಆಗ್ತಾ ಇದೆ.
developmental stages.
ಈ ಕ್ಲಸ್ಟರಲ್ಲಿ ಯಾವ ಥರ ಮಾಡ್ಬೋದು ಅಂದರೆ, ಇದರಲ್ಲಿ ಎರಡು ಥರದ್ದು ಇದೆ. ಒಂದು 5 ಕೋಟಿಯಿಂದ 10 ಕೋಟಿವರೆಗೆ ಒಂದು ಲಿಮಿಟ್ ಇದೆ, ಅದು ಒಂದು ಕ್ಲಸ್ಟರ್ ಆ ಥರದ್ದು ಒಂದು ಮಾಡ್ಬೋದು. ಇನ್ನೊಂದು 10 ಕೋಟಿಯಿಂದ 30 ಕೋಟಿವರೆಗೆ ಇನ್ವೆಸ್ಟ್ಮೆಂಟ್ದು ಅದು ಇನ್ನೊಂದು ಕ್ಲಸ್ಟರ್. ಇಲ್ಲಿ ಕ್ಲಸ್ಟರಲ್ಲಿ ಏನು ಮಾಡ್ಬೋದು ಅಂದರೆ, ಈಗ FPOನಲ್ಲಿ ಒಂದೇ ಥರದ ಆ್ಯಕ್ಟಿವಿಟೀಸ್ ಮಾಡ್ತಕ್ಕಂಥ ಕೈಗಾರಿಕೆಗಳು ಅವರ ಅಂಡರ್ ರಿಜಿಸ್ಟ್ರೇಷನ್ ಆಗಿರ್ತವೆ. ಉದಾಹರಣೆ ಕೊಡಬೇಕು ಅಂದರೆ, ಈಗ ಅಕ್ಕಿನ ಮಿಲ್ಲಿಂಗ್ ಮಾಡ್ತಾ ಇರ್ತಾರೆ. ಆ ಥರ ಮಿಲ್ಲಿಂಗ್ ಮಾಡ್ತಕ್ಕಂಥವ್ರು ಸುಮಾರು ಒಂದು 7, 8, 10, 10, 20 ರೈಸ್ ಮಿಲ್ಗಳು ಒಂದೇ ಕಡೆ ಇರ್ತಾರೆ.
ಒಂದೇ ಕಡೆ ಇವೆ.
ಈಗ ಏನಾಗಿದೆ, ಅದನ್ನು ಪಾಲಿಷ್ ಮಾಡ್ತಕ್ಕಂಥದ್ದು, ಪಾಲಿಷನ್ನು ನಾವು ಬೇರೆ ಬೇರೆ ಗ್ರೇಡಲ್ಲಿ ಕೇಳ್ತಾರೆ. ಅದನ್ನು ಮಾಡ್ತಕ್ಕಂಥದ್ದು ಸುಮಾರು 22 ಕೋಟಿ ರೂಪಾಯಿ ಆಗುತ್ತೆ ಆ ಮಷಿನ್ ಹಾಕಲಿಕ್ಕೆ.
ಒಂದು ಯೂನಿಟ್ಗೆ 22 ಕೋಟಿ ಆಗುತ್ತೆ.
ಒಂದು ಯೂನಿಟ್ಗೆ 22 ಕೋಟಿ ಆಗ್ತದೆ. ಅದು ಒಂದು ಇಂಡಿವಿಜುವಲ್ ಮಿಲ್ನವನು ಹಾಕೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ, ಅದು ಭಾಳ ಕಷ್ಟ ಆಗ್ತದೆ.
ಸಾಧ್ಯನೇ ಇಲ್ಲ ಅದು.
ಅವಾಗ ಇವರು ಇಷ್ಟು ಜನನು 10-20 ಜನ ಮಿಲ್ನವ್ರು ಇರ್ತಾರಲ್ಲ, ಅವರೆಲ್ಲರೂ ಸೇರಿಬಿಟ್ಟು ಒಂದು ಕಾಮನ್ ಫೆಸಿಲಿಟಿ ಸೆಂಟರ್ ಕ್ಲಸ್ಟರ್ ಆಗಿ ಪರಿವರ್ತನೆ ಮಾಡಿ ಅಲ್ಲಿ ಒಂದು ಕಡೆ ಆ ಪಾಲಿಶಿಂಗ್ ಯೂನಿಟನ್ನು ಹಾಕಿರ್ಬೋದು.
ಒಂದು ಕ್ಲಸ್ಟರ್ ಆಗಿ ಕೆಲಸ,
ಅವಾಗ ಏನಾಗುತ್ತೆ, ಅವರು ಆ ಇಂಡಿವಿಜುವಲ್ ಮಿಲ್ ಅವರು ಅವ್ರ ಅಕ್ಕಿ ಮಾಡಿಬಿಟ್ಟು ಇಲ್ಲಿ ಕಾಮನ್ ಫೆಸಿಲಿಟಿ ಸೆಂಟ್ರಿಗೆ ತಂದು ಅಲ್ಲಿ ಪಾಲಿಶ್ ಮಾಡಿ ಆ ನಂತರದಲ್ಲಿ ವಾಪಸ್ ಅವರೇ ತಗೊಂಡು ಹೋಗ್ಬಿಟ್ಟು ಅವರ ಬ್ರ್ಯಾಂಡಿಂಗಲ್ಲಿ
ಅವ್ರ ಬ್ರ್ಯಾಂಡಿಂಗು ಇದರೊಳಗೆಲ್ಲ
ಮಾರಾಟ ಮಾಡ್ಕೋಬೋದು.
ಮಾರಾಟ ಮಾಡ್ಕೊಳ್ಬೋದು.
ಮಾಡ್ಬೋದು, ಮಾರಾಟ ಮಾಡ್ಬೋದು.
ಅವಾಗ ಏನಾಗುತ್ತೆ, ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಒಂದು ಕೆಜಿಗೆ ನಿಮಗೆ 1ರಿಂದ 1.5 ರೂಪಾಯಿ, 2 ರೂಪಾಯಿ ಸಿಗುತ್ತೆ. That is profit.
ತುಂಬ ಒಳ್ಳೆಯ ಯೋಜನೆ ಅಂತ.
ಅದೇ ಥರ ನಾವೀಗ ಸುಮಾರಷ್ಟು ನಾನು ನಿಮಗೆ ಉದಾಹರಣೆ ಕೊಡ್ಬೋದು. ಈಗ ನಾವು ಬೆಳಗಾಮಲ್ಲಿ ಜಾಗರಿ ಕ್ಲಸ್ಟರನ್ನು ಮಾಡಿದ್ದೀವಿ, ಆಮೇಲೆ ಗ್ರೇಪ್ ಕ್ಲಸ್ಟರನ್ನು ಮಾಡಿದ್ದೀವಿ, ಆಮೇಲೆ ಗೇರ್ ಬೀಜದ್ದು ಕ್ಯಾಶ್ಯೂ ಕ್ಲಸ್ಟರನ್ನು ಮಾಡಿದ್ದೀವಿ.
ಹ್ಞೂ ಸರ್. ಗೇರದು ಒಂದಿರ್ಬೋದು.
ಅವ್ರು ಏನು ಮಾಡ್ತಾರೆ, ರೈತರು ಈಗ ಗ್ರೇಪ್ ಕ್ಲಸ್ಟರಲ್ಲಿ ಅವರು ಇಂಡಿವಿಜುವಲ್ ಆಗಿ ಗ್ರೇಪನ್ನ ಸ್ಮಾಲ್ ಸ್ಮಾಲ್ ಸಣ್ಣ ಸಣ್ಣ ಪ್ರೋಸೆಸಿಂಗ್ ಮಾಡ್ತಕ್ಕಂಥದ್ದು ಅವ್ರು ಇಟ್ಕೊಂಡಿರ್ತಾರೆ.
ಹೌದು.
ಮುಂಚೆ ಏನು ಮಾಡ್ತಾಯಿದ್ರು, ಅದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ತಾಯಿದ್ರು.
ಹ್ಞೂ ಟ್ರೆಡಿಷನಲ್ ವೇನಲ್ಲಿ ಮಾಡೋರು.
ಈಗ ಬಿಸಿಲಲ್ಲಿ ಅನ್ಹೈಜಿನಿಕ್, ಅದನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಧೂಳು ಕೂರುತ್ತೆ ಅದ್ರ ಮೇಲೆ, ಸೈಂಟಿಫಿಕ್ಕಾಗಿ ಆಗ್ತಾ ಇರಲಿಲ್ಲ.
ಹೌದು, ಸೈಂಟಿಫಿಕ್ಕಾಗಿ ಆಗ್ತಿರಲಿಲ್ಲ. ಹ್ಞೂ
ಸೊ ಹಾಗಾಗಿ ಏನು ಮಾಡಿದ್ರು, ನಾವು ಗ್ರೇಪ್ ಕ್ಲಸ್ಟರನ್ನು ಮಾಡಿದಾಗ ಅಲ್ಲಿ ಒಂದು ಕಾಮನ್ ಫೆಸಿಲಿಟಿ ಸೆಂಟ್ರಲ್ಲಿ ಅವರೆಲ್ಲ ಚಿಕ್ಕದಾಗಿ ಪ್ರೋಸೆಸ್ ಮಾಡ್ಕೊಂಡು ಬಂದು ಇಲ್ಲಿ ಒಂದು ಕಡೆ ಅದನ್ನು ವಾಶ್ ಮಾಡಿ, ಆಮೇಲೆ ಸಲ್ಫರ್ ಇದನ್ನು ಫ್ಯೂಮ್ಸನ್ನು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ, ನೀಟಾಗಿ ಡ್ರೈ ಮಾಡಿ, ಆಮೇಲೆ ಸಾರ್ಟಿಂಗ್ ಮಾಡಿ ಗ್ರೇಡಿಂಗ್ ಮಾಡ್ತಾರೆ.
ಎಲ್ಲ ಪ್ರೀ ಟ್ರೀಟ್ಮೆಂಟ್ ಎಲ್ಲ ಮಾಡಿ
ಅಂದರೆ ಸೈಜ್ ವೈಸ್ ಗ್ರೇಡಿಂಗ್ ಮಾಡಿಬಿಟ್ಟು ಅದನ್ನು ಅಲ್ಲೇ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿನೂ ಅಲ್ಲೇ ಮಾಡ್ಕೊಂಡಿದ್ದಾರೆ. ಸೊ ಆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಂಡು ಮಾರ್ಕೆಟಲ್ಲಿ ಯಾವಾಗ ಪ್ರೈಸು ಜಾಸ್ತಿ ಬರ್ತದೆ ಆ ಟೈಮಲ್ಲಿ ಅದನ್ನು ತೊಗೊಂಡೋಗಿ ವ್ಯಾಪಾರ ಮಾಡ್ತಾರೆ.
ಆಗ ವ್ಯಾಪಾರ.
ಆವಾಗ ಏನಾಗುತ್ತೆ, ರೈತರಿಗೆ ಅವರು ಲಾಸ್ ಆಗೋದನ್ನು ತಪ್ಪಿಸ್ತಕ್ಕಂಥದ್ದು ಒಂದು. ಇದೇ ಥರ ಜಾಗರಿ ಕ್ಲಸ್ಟರು. ಜಾಗರಿ ಅಂದರೆ ಅವರು ಇಂಡಿವಿಜುವಲ್ ಆಗಿ ಒಂದು ಆಲೆ ಮನೆ ಇಟ್ಕೊಂಡಿರ್ತಾರೆ ಚಿಕ್ಕ ಚಿಕ್ಕದು.
ಹೌದು,
ಅಲ್ಲಿ ಹಾಲು ತೆಗೆದು ಅದನ್ನು ಸಣ್ಣದಾಗಿ ಸ್ವಲ್ಪ ಅದನ್ನು ಲಿಕ್ವಿಡನ್ನು ಕಾಯಿಸ್ಬಿಟ್ಟು ಟ್ಯಾಕ್ಟ್ರಿಗಳಲ್ಲಿ ತಗೊಬಂದು ಇಲ್ಲಿ ಕಾಮನ್ ಫೆಸಿಲಿಟಿ ಸೆಂಟ್ರಲ್ಲಿ ತಂದು ಬೆಲ್ಲ ಮಾಡ್ತಕ್ಕಂಥದ್ದು, ಆರ್ಗ್ಯಾನಿಕ್ ಬೆಲ್ಲ ಮಾಡ್ತಕ್ಕಂಥದ್ದು.
ಬೆಲ್ಲ ಮಾಡಿ.
ಅದರಲ್ಲಿ ಬೇರೆ ಬೇರೆ ಈಗ ಅಚ್ಚು ಬೆಲ್ಲ, ಚಿಕ್ಕದ ಬೆಲ್ಲ, ಬೇರೆ ಬೇರೆ ಸೈಜಸ್
ಹೌದು, ಬೇರೆ ಬೇರೆ
ಪೆಲೆಟ್ಸ್ ಮಾಡ್ತಾರೆ,
ಪೆಲೆಟ್ಸ್ ಮಾಡ್ತಕ್ಕಂಥದ್ದು, ಆಮೇಲೆ ಪೌಡ್ರು ಮಾಡ್ತಕ್ಕಂಥದ್ದು.
ಪೆಲೆಟ್ಸ್ ಎಲ್ಲ ಇದೆ, ಪೌಡ್ರ್ ಇದೆ, ಈಗ ಪೌಡ್ರ್ ಇದೆ.
ಆಮೇಲೆ ಇನ್ನೂ ಫುಡ್ ಪ್ರಾಡಕ್ಟ್ಸ್ಗಳಲ್ಲಿ ಬೆಲ್ಲದ್ದೇನೆ ಕಡಲೆಕಾಯಿ ಮಿಠಾಯಿ ಇರ್ಬೋದು, ಇಲ್ಲ ಅರಳುಂಡೆ ಇರ್ಬೋದು, ಆ ಥರದ್ದು
ಚಿಕ್ಕಿ ಚಿಕ್ಕಿ.
ಸೊ ಒಂದು ಯೂನಿಟ್ನಲ್ಲಿ ಒಂದರೊಳಗೆ ಎಲ್ಲ ಮಾಡ್ಕೊಂಡು ಅವ್ರು ತಗೊಂಡು ಹೋಗ್ಬೋದು, ಅವ್ರ ಬ್ರ್ಯಾಂಡಿಂಗ್ ಮುಖಾಂತರ ಮಾರಾಟ ಮಾಡ್ಬೋದು.
ಚಿಕ್ಕೀಸು, ಇಂಥದ್ದು ಒಂದೇ ಯೂನಿಟಲ್ಲಿ. ಹೌದು ಹೌದು ಹೌದು. ಈಗ ಈ ಕಾಮನ್ ಫೆಸಿಲಿಟಿ ಸೆಂಟ್ರಲ್ಲಿ ಅದಕ್ಕೆ ಒಂದು ಪ್ಯಾಕಿಂಗು ಬ್ರ್ಯಾಂಡಿಂಗು ಎರಡೂ ಮಾಡ್ಬೋದು. ಆ ಪ್ಯಾಕಿಂಗು ಬ್ರ್ಯಾಂಡಿಂಗು ಸರ್ ಹೇಳ್ದಂಗೆ ಅದಕ್ಕೆ ನಮ್ಮ RAMP ಪ್ರೋಗ್ರಾಮಲ್ಲಿ ಅದಕ್ಕೂ ನಾವು ರೀಇಂಬರ್ಸ್ಮೆಂಟು ಮಾಡ್ತೀವಿ.
ಇದಕ್ಕೆಷ್ಟು ಸರ್ಕಾರದಿಂದ ಅನುದಾನ ಸಿಕ್ಕತ್ತೆ ಸರ್?
ಇದಕ್ಕೀಗ ಅಲ್ಲಿ ಎರಡು ಥರದ್ದು ಎಲ್ಲ ಮೈಕ್ರೋ ಯೂನಿಟ್ಗಳೇ ಸೇರಿ ಮಾಡಿದರೆ ನಿಮ್ಮದು ಕಾಂಟ್ರಿಬ್ಯೂಷನ್ ಓನ್ಲಿ 5% ಮಾತ್ರ. ಇನ್ನು 15% ಕರ್ನಾಟಕ ಸರ್ಕಾರ ಕೊಡ್ತದೆ. ಇನ್ನು ಉಳಿದಿದ್ದು 80% ಬಂದರೆ 10 ಕೋಟಿ ಬಂದರೆ ನಿಮಗೆ 50 ಲಕ್ಷ ರೂಪಾಯಿ SPV ಅವರು ಹಾಕಬೇಕು, ಅಂದರೆ ಸ್ಪೆಷಲ್ ಪರ್ಪಸ್ ವೆಹಿಕಲ್ನವರು.
ಈಗ 1 ಕೋಟಿ ಆಯಿತು ಅಂತ ಅಂದರೆ
ಇನ್ನು ಉಳಿದಿದ್ದು 15% ಸ್ಟೇಟ್ ಗೌರ್ಮೆಂಟ್ ಕೊಡುತ್ತೆ, ಇನ್ನು ಉಳಿದಿದ್ದು 80% ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ.
ಸೆಂಟ್ರಲ್ ಗೌರ್ಮೆಂಟ್. ಆದರೂ ನಮ್ಗೆ ರೈತರಿಗೆ ಒಳ್ಳೆ ಒಂದು ವರದಾನ ಅಂತಲೇ ಹೇಳ್ಬೋದು.
ರೈತರಿಗೆ ಇದೊಂದು ಭಾಳ
ಯಾಕೆ ಅಂತ ಹೇಳಿದ್ರೆ ಇಷ್ಟೊಂದು ಸಪೋರ್ಟು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಳ್ಳೆಯ ಯೋಜನೆ. ಎಸ್, ಎಲ್ಲೂ ಸಿಗಲಿ ಸರ್.
ಇದನ್ನು ನಮ್ಮ FPOಗಳು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡದ್ದೇ ಆದರೆ ಅವರು ಮುಂದುವರಿಲಿಕ್ಕೆ ಬಹಳ ಅನುಕೂಲ ಆಗ್ತದೆ.
ಹೌದು. ಆಮೇಲೆ
ಸೊ ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಸರ್. ನಿಜವಾಗ್ಲೂ ಡೈರೆಕ್ಟರ್ ನಮ್ಮ COE FPOಗೆ ಬಂದು ಇಷ್ಟೆಲ್ಲ ಮಾಹಿತಿ ಕೊಟ್ಟಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಮತ್ತು ನಮ್ಮ COE FPO ಇಂದನೂ ಸಹ ಇನ್ನು ಮುಂದೆ ನಮ್ಮ FPO ಸಂಸ್ಥೆಗಳೇನಿವೆ ಅವ್ರಿಗೆ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಬಂದದ್ದಕ್ಕೆ ಧನ್ಯವಾದಗಳು ಸರ್.
ಬಂದ.
Thank you.